ಈ ಆಹಾರದಲ್ಲಿ ಪೌಷ್ಟಿಕ ಆಹಾರ ಹಾಗೂ ಈ ಮೂಳೆಗಳ ಹೆಲ್ತು, ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತ್ ಇನ್ಕ್ರೀಸ್ ಆಗೋಕ್ಕೆ ಆಹಾರಗಳು ಸೇವನೆ ಮಾಡಬೇಕಾಗತ್ತೆ. ವಾತ ಸ್ವಲ್ಪ ಇಂಪ್ರೂವ್ ಮಾಡೋದಕ್ಕೆ ಆಹಾರ ಸೇವನೆ ಮಾಡಬೇಕಾಗತ್ತೆ. ತುಂಬ ಅತಿಯಾಗಿ ಪೋಷಕಾಹಾರ ಮಾಡಿದ್ರೆ ತೂಕನೂ ಜಾಸ್ತಿ ಆಗೋಗ್ಬಿಡ್ತೀರಾ. ಬಟ್ ಲಿಮಿಟ್ ಕ್ವಾಂಟಿಟಿಯಲ್ಲಿ ಒಳ್ಳೆ ಪೋಷಕಾಹಾರ. ಆಯುರ್ವೇದದ ಪ್ರಕಾರ ಪೋಷಕಾಹಾರಗಳು ಯಾವ್ದ್ಯಾವುದು? ಒಂದು ಹಾಲು, ಅಕ್ಕಿ, ಹೆಸರುಬೇಳೆ, ಬೆಟ್ಟದ ನೆಲ್ಲಿಕಾಯಿ, ಜೇನುತುಪ್ಪ, ತುಪ್ಪ, ಗೋಧಿ ಕೂಡ ತೊಗೊಬೋದು. ಸೊ ಹೀಗೆ ಇವನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಸೇವನೆ ಮಾಡೋದ್ರಿಂದ ಒಳ್ಳೆ ಪೋಷಣೆ ಕೂಡ ಆಗುತ್ತೆ ಧಾತುಗಳಿಗೆ. ಈ menopause ಟೈಮಲ್ಲಿ ಈ ಸಂಜೆ ಹೊತ್ತು ಒಂದು ಲೋಟ ಹಾಲು ಕುಡಿಯೋದು ತುಂಬ ಇಂಪಾರ್ಟೆಂಟು. ಪಯ ಸೇವನೆ ಮಾಡೋದು, ಹಾಲು ಸೇವನೆ ಮಾಡೋದು ಬರೀ ನಿಮ್ಮ ಮೂಳೆಗಳ ಹೆಲ್ತ್ ಮಾತ್ರ ಅಲ್ಲ, ಈ ಪಿತ್ತ ವಾತನು ಕಂಟ್ರೋಲಲ್ಲಿ ತರುತ್ತೆ. ನಾನು ಬೆಳಗ್ಗೆ ಎದ್ದು ನೀರು ಕುಡಿಯೋಕೆ ಹೇಳಿದ್ದೆ, ವಾತ ಪಿತ್ತ. ಹಾಗೆ ರಾತ್ರಿ ಹೊತ್ತು ಹಾಲು ಕುಡಿಯೋದು ತುಂಬ ಇಂಪಾರ್ಟೆಂಟು. ಈ ಹಾರ್ಟ್ ಫ್ಲಶಸ್ಸು ಅದೆಲ್ಲ ಕಮ್ಮಿ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆಹಾರದಲ್ಲಿ ನಾನು ಹೇಳಿದೆ ಏನೇನು ಕಂಪ್ಲೀಟಾಗಿ ತೊಗೊಬೇಕಾಗತ್ತೆ ಅಂತ. ಈ ಪಿತ್ತಶಾಮಕಗಳು, ದ್ರಾಕ್ಷಿ, ಖರ್ಜೂರ ಇದೆಲ್ಲ ಸ್ವಲ್ಪ ಪಿತ್ತಶಾಮಕಗಳು. ಡಯಾಬಿಟಿಕ್ ಏನಾರ ಇದ್ದರೆ ಸ್ವಲ್ಪ ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ದ್ರವ್ಯ ರಸಾಯನ, ಇವಾಗ ಆಚಾರ ರಸಾಯನ ಆಯಿತು, ಆಹಾರ ರಸಾಯನ ಆಯಿತು, ಇವಾಗ ದ್ರವ್ಯ ರಸಾಯನ ತುಂಬ ಇಂಪಾರ್ಟೆಂಟು, ಕೇಳಿಸ್ಕೊಳ್ಳಿ. ಎರಡೇ ಗಿಡಮೂಲಿಕೆಗಳು menopause ನ ನಿಮ್ಮನ್ನ ತೇಲ್ಸ್ಬಿಡುತ್ತೆ ನೀಟಾಗಿ. ಶತಾವರಿ, ಅಶ್ವಗಂಧ, ಇದು ಎರಡು ಮಿಕ್ಸ್ಚರ್ ಮಾಡಿಟ್ಕೊಳ್ಳಿ. ವಿದೇಶದಲ್ಲಿ ಹೆಂಗಸರು ರ್ಯಾಂಪಂಟಾಗಿ ಶತಾವರಿ ಅಶ್ವಗಂಧ ಕಾಂಬಿನೇಷನ್ ಉಪಯೋಗಿಸ್ತಾ ಇದ್ದಾರೆ menopause ನ.
ಓಕೆ.
ಹೊರದೇಶದಲ್ಲಿ ಉಪಯೋಗಿಸ್ತಾರೆ. ನಮ್ಮ ದೇಶದಲ್ಲಿ ಶತಾವರಿ ಏನು ಅಂದರೆ ಕೆಲವ್ರಿಗೆ ಗೊತ್ತಿರಲ್ಲ, ಅಶ್ವಗಂಧ ಏನು ಅಂದರೆ ಕೆಲವ್ರು ಜನ ಗೊತ್ತಿರಲ್ಲ. ಗ್ರೀನ್ ಟೀ ಅಂತ ಕೇಳಿ ಹೇಳ್ತಾರೆ, ಅಥವಾ ಜಿನ್ಸಿಂಗ್ ಅಂತ ಹೇಳಿ ಹೇಳ್ತಾರೆ. ಅಶ್ವಗಂಧ ಶತಾವರಿ ಗೊತ್ತಿರಲ್ಲ. ಮ್ಯಾಕ್ಸಿಮಮ್ ಸೇಲ್ಸ್ ಆಗ್ತಾ ಇರೋದು ಅಶ್ವಗಂಧ ಶತಾವರಿದು ಅಮೇರಿಕಾ, ಕ್ಯಾನಡಾ, ಆಸ್ಟ್ರೇಲಿಯಾ, ಯುರೋಪಿಯನ್ ದೇಶಗಳಲ್ಲಿ ಜಾಸ್ತಿ ಸೇಲ್ ಆಗ್ತಾದೆ. ನಮ್ಮ ದೇಶದಲ್ಲಿ ಗೊತ್ತೇ ಹೆದರ್ತಾರೆ, ಅಯ್ಯೋ ತೊಗೊಬೇಕಾ ನಾನು ಅಂತ. ಅಲ್ಲಿ ಯಾಕಂದರೆ ಇಲ್ಲಿ ಕೆಲವರು ಮಾಡರ್ನ್ ಡಾಕ್ಟರ್ಸ್ ಎಲ್ಲ ಅಂತ ಹೇಳಲ್ಲ, ಏನೋ ಭಯ ಪಡಿಸ್ತಾರೆ, ಅದನ್ನು ತೊಗೊಂಬೇಡಿ, ಅದೇನೋ ಇದಾಗತ್ತೆ ಅದಾಗತ್ತೆ. ಅಶ್ವಗಂಧ ಶತಾವರಿ ಎರಡು, ಒಂದು ಚಮಚ ಅಶ್ವಗಂಧ, ಒಂದು ಚಮಚ ಶತಾವರಿ, ಎರಡು ಮಿಕ್ಸ್ ಮಾಡಿಕೊಂಡು ಅದ್ರದ್ದು ಕಷಾಯ ಥರ ಮಾಡ್ಕೊಳ್ಳಿ, ಟೀ ಥರ, ಅಥವಾ ಹಾಲಲ್ಲಿ ಹಾಕ್ಕೊಂಡು ಬೆಳಗ್ಗೆ ಒಂದ್ಸಲಿ ತೊಗೊಳ್ಳಿ, ಸಂಜೆ ಒಂದ್ಸಲಿ ತೊಗೊಳ್ಳಿ. Menopause symptoms ಜಾಸ್ತಿ ಇತ್ತು ಅಂದರೆ 2 ಸಲ ತೊಗೊಳ್ಳಿ, ಮೈಲ್ಡ್ ಆಗಿತ್ತು ಅಂದರೆ ಒಂದು ಹೊತ್ತು ತೊಗೊಳ್ಳಿ, ಸಂಜೆ ಹೊತ್ತು ತೊಗೊಳ್ಳಿ. ಎಲ್ಲ menopause symptoms ನಾರ್ಮಲೈಸ್ ಮಾಡಿಬಿಡತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ನಾರ್ಮಲೈಸ್ ಮಾಡುತ್ತೆ. ಯಾವ ಲೆವೆಲಲ್ಲಿ ಅಶ್ವಗಂಧ ಶತಾವರಿ ಕೆಲಸ ಮಾಡುತ್ತೆ ಅಂದರೆ, ಹೊರದೇಶದಲ್ಲಿ ಮಕ್ಕಳಾಗ್ತಾ ಇಲ್ಲ ಅಂದರೆ ಸುಮ್ಮನೆ ಅಶ್ವಗಂಧ ಶತಾವರಿ ತೊಗೊತಾರೆ, ಅಲ್ಲಾದ್ರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗತ್ತೆ. ಹಾರ್ಮೋನ್ ಲೆವೆಲ್ಸ್ನ ನಾರ್ಮಲೈಸ್ ಮಾಡೋದು ಶತಾವರಿ ಅಶ್ವಗಂಧ. ನಾನು ಆಸ್ಟ್ರೇಲಿಯಾಲಿ ಪ್ರಾಕ್ಟೀಸ್ ಮಾಡುವಾಗ ಸಾಕಷ್ಟು ಈ ಮೆನೋಪಾಸಲ್ ಹೆಂಗಸರು ಟ್ರೀಟ್ಮೆಂಟಿಗೆ ಬರ್ತಾಯಿದ್ರು. ನನಗೆ ಏನೋ ನನ್ನ ಅದೃಷ್ಟ, ನಮ್ಮ ತಾಯಿನೂ ಆಯುರ್ವೇದಿಕ್ ಡಾಕ್ಟ್ರು, ಅವ್ರು ತುಂಬ ಗೈಡ್ ಮಾಡಿದ್ರು ನನಗೆ ಹೆಂಗೆ ಒಂದು ಮೆನೋಪಾಸಲ್ ಹೆಂಗಸನ್ನ ಟ್ರೀಟ್ ಮಾಡಬೇಕು ಅಂತ. ಅದರಲ್ಲಿ ನಾನು ಮ್ಯಾಕ್ಸಿಮಮ್ ಡಿಸ್ಪೆನ್ಸ್ ಮಾಡ್ತಾ ಇದ್ದಿದ್ದು ಅಶ್ವಗಂಧ ಶತಾವರಿ. ನಂದು ಇನ್ನೂ ಒಂದು ಕೇಸ್ ನಂಗೆ ನೆನಪಿದೆ. ಈಕೆ 50 ವರ್ಷ, ಆಸ್ಟ್ರೇಲಿಯನ್ನು. ನನ್ನ ಹತ್ರ ಟ್ರೀಟ್ಮೆಂಟ್ಗೆ ಮೆನೋಪಾಸಲ್ ಸಿಂಪ್ಟಮ್ಸ್ಗೆ ಆ ಹೆಂಗಸು ಬಂದ್ಲು. ನಾನು ಈ ಥರದ್ದು ಗಿಡಮೂಲಿಕೆಗಳು ಕೊಟ್ಟು ಸ್ವಲ್ಪ ಪಂಚಕರ್ಮ ಮಾಡಿದೆ. ಆಕೆ ಇರ್ರೆಗ್ಯುಲರ್ ಸೈಕಲ್ ರೆಗ್ಯುಲರ್ ಆಗೋಯ್ತು. ಒಂದು ದಿವಸ ಬಂದು ಕಣ್ಣೀರು ಹಾಕ್ಬಿಟ್ಲು, ಡಾಕ್ಟ್ರೇ ನನಗೆ ನನ್ನ ಗಂಡಂಗೆ ಒಂದು ನಾನು ಮಗು ಕೊಡಬೇಕು ಅಂತ. ಆಕೆ ಏನೋ ಒಂದು ಬೇರೆ ಒಂದು ಡೋನರ್ ಎಗ್ಗು ಅದು ಇದು ಮಾಡ್ಕೊಂಡು ಹೋಗ್ತಾಯಿದ್ರು. ಈಕೆ ಆಯುರ್ವೇದದಿಂದ ಪಂಚಕರ್ಮ ಎಲ್ಲ ಮಾಡಿಸ್ಕೊಂಡು ಔಷಧಿಗಳೆಲ್ಲ ತೊಗೊಂಡು ಪಥ್ಯ ಎಲ್ಲ ಫಾಲೋ ಮಾಡಿ ಈಕೆ ಟ್ವಿನ್ಸ್ ಆಯಿತು. ಅಫ್ಕೋರ್ಸ್ ಇದರಲ್ಲಿ ಮಾಡರ್ನ್ ಮೆಡಿಸಿನ್ದು ಕಾಂಟ್ರಿಬ್ಯೂಷನ್ ಇತ್ತು, ಆದರೆ ಸಾಕಷ್ಟು ಅಟೆಂಪ್ಟ್ಸ್ ಫೇಲ್ಯೂರ್ ಆಗಿತ್ತು. ಆದರೆ ಪಂಚಕರ್ಮ ayurveda ಫಾಲೋ ಮಾಡಿದ ಮೇಲೆ ಸಕ್ಸಸ್ಫುಲ್ ಆಯಿತು ಕನ್ಸೆಪ್ಷನ್ನು, ಇಬ್ಬರು ಟ್ವಿನ್ಸು. ಸೊ ಹಿಂಗೆ ಆಯುರ್ವೇದದ್ದು ಯಾವ್ಯಾವ ಲೆವೆಲಲ್ಲಿ ಬೇರೆ ಬೇರೆ ಕಡೆ ಜನರನ್ನ ತಟ್ಟಿದೆ, ಅದನ್ನು ಹಿಂಗೆ ಉಪಯೋಗಿಸ್ಕೊತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಅಶ್ವಗಂಧ ಶತಾವರಿ ಅಷ್ಟು ಚೆನ್ನಾಗಿ ಹೆಲ್ಪ್ ಆಗುತ್ತೆ.